ಆತ್ಮೀಯ ವೀಕ್ಷಕರೇ, ನಮಸ್ಕಾರ ಹಾಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಅಪರೂಪದ ವಿಚಾರವನ್ನು ಹೇಳೋದಕ್ಕೆ ಹೊರಟಿದ್ದೀನಿ. ಇದು ಆರಂಭ ಆಗಿದ್ದು ಹೀಗೆ. ಮದ್ರಾಸಿನ ಹೈಕೋರ್ಟಲ್ಲಿ, ಅಂದರೆ ಇವಾಗ ಚೆನ್ನೈ, ಇದರ ಹೈಕೋರ್ಟ್ನಲ್ಲಿ ಒಂದು ಯಾರೋ ಒಬ್ಬರು ಕೇಸ್ ಹಾಕ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಏನಂತ ಹೇಳಿದ್ರೆ, ಅಲ್ಲಿರೋವಂಥ ಪೆರಿಯಾರ್ ಅಂತ ಅವರು ಕೊಂಡಾಡ್ತಾರಲ್ಲ, ರಾಮಸ್ವಾಮಿ ನಾಯಕರನ್ನೋ ಧೂರ್ತ, ಈತನ ಪ್ರತಿಮೆಗಳ ಕೆಳಗೆ ಇಡೀ ಚೆನ್ನೈಯಲ್ಲಿ ಒಂದು ಮಾತಿದೆ, ಅದು ತುಂಬ ಕೆಟ್ಟದಾಗಿದೆ. ಅದೇನು ಅಂತ ಹೇಳ್ತೀನಿ. ಅದನ್ನು ತೆಗಿಬೇಕು. ಯಾಕೆ ಅಂತ ಹೇಳಿದ್ರೆ, ಆ ಮಾತು ಎಲ್ಲರಿಗೂ ಅನ್ವಯಿಸುತ್ತೆ, ಎಲ್ಲರನ್ನೂ ಆತ ಬೈತಾ ಇದ್ದಾನೆ. ನಾವು ನಿತ್ಯ ಈ ಬೈಗಳನ್ನು ನೋಡಿಕೊಂಡು ಓದ್ಕೊಂಡು ಓಡಾಡಬೇಕು, ಆದ್ದರಿಂದ ಈ ಮಾತುಗಳನ್ನು ತೆಗಿಬೇಕು ಅಂತ ಸರ್ಕಾರಕ್ಕೆ ಆದೇಶ ನೀಡಬೇಕು ಅಂತ ಹೈಕೋರ್ಟ್ಗೆ ಒಂದು ಪಿಟಿಷನ್ ಹಾಕ್ತಾರೆ. ಅವರ ಹೆಸರು ದೈವನಾಯಕಂ ಅಂತ. ಆದರೆ ಆ ಸರ್ಕಾರಕ್ಕೆ ತಕ್ಕಂತೆ ಈ ಹೈಕೋರ್ಟು ಇತ್ತು. ಏನೋ ಹೇಳ್ತಾರಲ್ಲ, ಕಂತೆಗೆ ತಕ್ಕ ಬಂತೆ ಅಂತ, ಆ ರೀತಿಯಾಗಿ ಆ ಹೈಕೋರ್ಟು ಅದನ್ನು ಡಿಸ್ಮಿಸ್ ಮಾಡ್ತಾರೆ. ಅಂದರೆ ಇಲ್ಲ, ನಾವು ಸರ್ಕಾರಕ್ಕೆ ಇಂಥ ಆದೇಶವನ್ನು ನೀಡೋಕ್ಕಾಗೋದಿಲ್ಲ, ಅದು ಹಾಗೇ ಇರಲಿ ಅಂತ, ಅಂದರೆ ಅವರು ಬೈಸ್ಕೋಬೋದು ಅಂತ, ಹೀಗೆ ಅಂತ ಹೇಳಿ ಆಗತ್ತೆ. ಇದು ನಡೆದಿದ್ದು 16/9/2019ರಲ್ಲಿ, ಅಂದರೆ ಇವತ್ತಿಗೆ ಸುಮಾರು 5 ವರ್ಷ ಆಗ್ತಾಯಿದೆ. 5 ವರ್ಷ ಆದರೂ ಕೂಡ ಇನ್ನೂ ಹಾಗೇ ಇದೆ. ಅದು ಸುಮಾರು ಹತ್ತಾರು ವರ್ಷಗಳಿಂದ, ಒಂದು 70 ವರ್ಷದಿಂದ ಅಲ್ಲೇ ಇದೆ. ಏನಿದು ಅಂತ ಈಗ ದೈವನಾಯಕಂ ಅವರು ಏನನ್ನು ಕೇಳಿದ್ದು, ಇದನ್ನು ತೆಗಿಬೇಕು ಅಂತ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಪೆರಿಯಾರ್ ಆ ಬಸ್ಟ್ ಇದೆಯಲ್ಲ, ಅಂದರೆ ಅವರ ಪ್ರತಿಮೆ, ಅದರಲ್ಲಿ ಆ ಕೆಳಗೆ ಇರೋವಂತಹ ಇನ್ಸ್ಕ್ರಿಪ್ಷನ್ ಏನಂದರೆ, there is no god. ಅವ್ರು ಹೇಳಿರೋದಂತೆ. ಆ ಪೆರಿಯಾರ್ ಅಂದರೆ ರಾಮಸ್ವಾಮಿ ನಾಯಕರ್. ಪೆರಿಯಾರ್ ಅಂತ ಯಾಕೆ ಹೇಳ್ತಾರೋ ಗೊತ್ತಿಲ್ಲ, ಅದನ್ನು ಹೇಳ್ತೀನಿ ನಾನು. ಯಾತಕ್ಕೆ ಪೆರಿಯಾರ್ ಅಂತ ಹೇಳಬಾರ್ದು ಅನ್ನೋದಕ್ಕೆ ನನ್ನ ಅಭಿಪ್ರಾಯ ತಮಗೆ ಹೇಳ್ತೀನಿ. ಆತ ಹೇಳಿರೋದನ್ನು ಇಲ್ಲಿ ಬರೆದಿದ್ದಾರೆ. There is no God, God does not exist, one who created God is a fool, one who has propagated God is a scoundrel, and those who pray to God are barbarians. ಅರ್ಥ ಆಯ್ತಾ? ಇದಕ್ಕೆ ಅರ್ಥ ಈ ಮಾತಿನ, ಈ ಮಹಾ ಉಪನಿಷದ್ ವಾಕ್ಯದ ಅರ್ಥ ಆಗಿರಬೇಕಲ್ವ? ಅಂದರೆ ದೇವರಿಲ್ಲ, ದೇವರು ಇದ್ದಾನೆ ಅಂತ ಹೇಳೋನೇ ಮೂರ್ಖ.
ಈ ದೇವರ ಅಸ್ತಿತ್ವ ಇದೆ ಅಂತ ಪ್ರಚಾರ ಮಾಡೋರು ಸ್ಕೌಂಡ್ರಲ್ಸ್. ಸ್ಕೌಂಡ್ರಲ್ಸ್ ಅಂದರೆ ನಮಗೆ ಸಾಮಾನ್ಯವಾಗಿ ಅದು ಬೈಗಳ ಅಂತ ಅಂದ್ಕೊಳ್ತೀವಿ. ನಾನು ಡಿಕ್ಷನರಿ ಅರ್ಥ ನಿಮ್ಗೆ ಹೇಳ್ತೀನಿ. ಆಮೇಲೆ ಯಾರ್ಯಾರು ಈ ದೇವರಲ್ಲಿ ನಂಬಿಕೆ ಇಟ್ಕೊಂಡು ಪ್ರೇ ಮಾಡ್ತಾರೋ, ಅಂದರೆ ಪ್ರಾರ್ಥನೆ ಮಾಡ್ತಾರೋ, ಅವರೆಲ್ಲ ಬಾರ್ಬೇರಿಯನ್ಸು, ಅಂದರೆ ಅತ್ಯಂತ ಅನಾಗರಿಕರು ಅಂತ ಅರ್ಥ. ಈಗ ನೋಡಿ, ಎಂಥ ಉಪನಿಷದ್ ವಾಕ್ಯ ಹೇಳಿದ್ದಾನೆ, ಎಷ್ಟು ಸಮಾಜಕ್ಕೆ ಉಪಕಾರವಾಗುವಂಥ ವಿಚಾರ ಇದು ಅಲ್ವೇ? ಅವ್ನು ಹೇಳ್ತಾನೆ ದೇವರಿಲ್ಲ, ಇವನು ಯಾವನ್ ಹೇಳೋದಕ್ಕೆ, who is he to sit over judgement ಅಂತ ಒಂದು ಪ್ರಶ್ನೆ ಕೇಳೇ ಕೇಳ್ತೀವಿ. ನನ್ನ ಸ್ನೇಹಿತರೊಬ್ಬರು ಮದ್ರಾಸಿಗೆ ಹೋಗಿ ಬರ್ತಾ ಇರ್ತಾರೆ, ಅವ್ರದ್ದೊಂದು ಬಿಸ್ನೆಸ್ ಇದೆ ಅಲ್ಲಿ. ಶ್ರೀ HS Srinath ಅಂತ ಅವರು ಅರಬಿಂದೋ ಬಗ್ಗೆ ಮಾತಾಡಿದಂತಹ ಒಂದು ವಿಡಿಯೋನು ಕೂಡ ಹಿಂದೆ ಹಾಕಿದ್ದೀವಿ. ಅವರು ಹೇಳಿದರು, ಅವರು ಈ ಮಾತನ್ನು ನೋಡಿಬಿಟ್ಟು ನನ್ನ ಹತ್ರ ತುಂಬ ಬೇಜಾರು ಮಾಡ್ಕೊಂಡು ಹೇಳಿದರು, ಅಲ್ಲ, it is a stupid judgement ಈ ಮನುಷ್ಯ ಕೊಡ್ತಾ ಇರೋದು, there is no god ಅಂತ ಹೇಳ್ತಾ ಇದ್ದಾನಲ್ಲ, ಇದು it is a stupid judgement. ಅದರ ಜೊತೆಗೆ ದೇವರನ್ನು ನಂಬಿದವರೆಲ್ಲ ಸ್ಕೌಂಡ್ರಲ್ಸು ಅಂತ ಹೇಳೋದು, ಅವರನ್ನು ಬಾಯಿಗೆ ಬಂದಂಗೆ ಬೈಯೋದಿದೆಯಲ್ಲ, he may have a thousand beliefs, ಅವ್ರಿಗೆ ಬೇಕಾದ್ದನ್ನು ಅವ್ರು ಅಂದ್ಕೊಳ್ಳಿ, ಅವರ ಬಿಲೀಫ್ಗಳು ಇಟ್ಕೊಳ್ಳಿ, but he cannot call me a scoundrel or a cheat. ನಮ್ಮನ್ನು ಹೇಗೆ ಅವರು ಸ್ಕೌಂಡ್ರಲ್ ಅಂತ ಹೇಳೋದಕ್ಕೆ ಸಾಧ್ಯ? Who is he to say that ಅಂತ ನೋಡಿ. ಮದ್ರಾಸಲ್ಲಿ ಯಾರು ಕೇಳಿಲ್ಲ. ಮೊನ್ನೆ ಈಗ 5 ವರ್ಷಗಳ ಹಿಂದೆ ಇವರು ದೈವನಾಯಕಮ್ಮನವರು ಇದನ್ನು ಹಾಕಿದ್ರು. ಮದ್ರಾಸಲ್ಲಿ ಯಾರು ದೇವರಲ್ಲಿ ನಂಬಿಕೆ ಇಟ್ಕೊಂಡಿರೋರು ಯಾರಿಲ್ವಾ? ದೇವರಿಗೆ ನಿತ್ಯ ಪ್ರಾರ್ಥನೆ ಮಾಡೋರು ಯಾರು ಇಲ್ವಾ? ಅತ್ಯಂತ ಶ್ರೇಷ್ಠವಾದಂತಹ ದೇವಸ್ಥಾನ, ಎಷ್ಟೋ ಅದ್ಭುತವಾಗಿರುವಂಥದ್ದು, ಅದು ಇರೋದು ಎಲ್ಲಿ? ತಂಜಾವೂರಲ್ಲಿ, ತಮಿಳುನಾಡಿನಲ್ಲಿ. ಆಮೇಲೆ ಶ್ರೀರಂಗಂ ಇದೆಯಲ್ಲ, ಅದನ್ನೆಲ್ಲ ಒಡೆದಾಕಬೇಕು ಅಂತ ಇವನ ಅಪ್ಪಣೆಗಳು ಬರ್ತಾ ಇತ್ತು. ಇವತ್ತಿಗೂ ಕೂಡ ಅಲ್ಲಿ ಮಾತಾಡ್ತಾ ಇದ್ದಾರೆ, ಇದನ್ನೆಲ್ಲ ಒಡೆದಾಕ್ತೀವಿ ಅಂತ. ಹೀಗೆ ತಂಜಾವೂರಿನಲ್ಲಿರುವಂತಹ ಬೃಹದೀಶ್ವರ ಆಗಲಿ, ಕಂಚಿನಲ್ಲಿ ಇರುವಂತಹ ನೂರಾರು ಅತ್ಯದ್ಭುತವಾದಂತಹ ದೇವಸ್ಥಾನಗಳಾಗಲಿ, ಆಮೇಲೆ ಶ್ರೀರಂಗಮಲ್ಲಿರುವಂತಹ ಅತ್ಯಂತ ದೊಡ್ಡದಾದಂತಹ ದೇವಸ್ಥಾನ ಆಗಲಿ, ಇದು ಎಲ್ಲವನ್ನು ಕಡೆಗಣಿಸಿ ಈ ಮನುಷ್ಯ ಈ ಥರ ಮಾತಾಡ್ತಾನೆ ಅಂತ ಹೇಳಿದ್ರೆ, ಇದು 1000 ವರ್ಷದ್ದು ಬೃಹದೀಶ್ವರ ಟೆಂಪಲ್ ಅಂತ ಹೇಳೋದು. ಆ ಹೆಸರೇ ನೋಡಿ ಹೇಗಿದೆ ಅಂತ, ಅದನ್ನು ನೋಡಿದ್ರೇ ಸಾಕು, ಮನುಷ್ಯನ ಕರ್ತೃತ್ವ ಶಕ್ತಿ, ಆ ಕಾವ್ಯಕ ಶಕ್ತಿ, ಆ ಶಿಲ್ಪ ಕಲಾಶಕ್ತಿ ಎಂಥದ್ದಪ್ಪ, ನಿಜವಾಗ್ಲೂ ಮನುಷ್ಯತ್ವದ ಮೇಲೆ, ಅವನ ಕರ್ತೃತ್ವ ಶಕ್ತಿಯ ಮೇಲೆ ನಮಗೆ ಹೆಮ್ಮೆ ಮೂಡುತ್ತೆ. ಅಂಥದ್ದನ್ನು ಇಟ್ಕೊಂಡು ಅದ್ರ ಪಕ್ಕದಲ್ಲೇ ನಿಂತ್ಕೊಂಡು ಇಂಥ ಮಾತಾಡ್ತಾರಲ್ಲ ಮೂರ್ಖರು ಇವರು, ಧೂರ್ತರು, ಎಂಥವ್ರು ಇರಬೇಕು ಇವರೆಲ್ಲ ಅಲ್ವೇ? ಅವನು ಹೇಳ್ತಾನೆ ಸ್ಕೌಂಡ್ರಲ್ ಅಂತ. ಸ್ಕೌಂಡ್ರಲ್ ಅನ್ನೋದಕ್ಕೆ ಸಾಮಾನ್ಯ ಅರ್ಥ ಅಲ್ಲ ನೋಡಿ, ಇಷ್ಟು ಅರ್ಥಗಳಿದೆ. ಜಾಲ್ಮ, ದುರಾತ್ಮ, ಅಧಮ, ನಿಕೃಷ್ಟ, ಖಳ, ರಾಸ್ಕಲ್, ಆಮೇಲೆ ನಾವು ಸಾಮಾನ್ಯವಾಗಿ ಬಯಸ್ತೀವಲ್ಲ, ಆ ಮಗ ಈ ಮಗ ಸುಮಗ ಬೋಮಗ ಇದೆಲ್ಲನೂ ಬರುತ್ತೆ. ಅದರ ಜೊತೆಗೆ ರ್ಯಾಸ್ಕಲ್ ಅನ್ನೋ ಅರ್ಥನೂ ಬರುತ್ತೆ. ಸ್ಕೌಂಡ್ರಲ್ ಅಂತ ಹೇಳಿದ್ರೆ ಇವನು ಯಾರ್ರೀ ಹೇಳೋದಕ್ಕೆ? One who believes in God is a rascal ಅಂತ, ಸ್ಕೌಂಡ್ರಲ್ ಅಂತ ಹೇಳ್ತಾ ಇದ್ದಾನಲ್ಲ, ಇವನು ಯಾರು? ಅದಕ್ಕೆ ನಮ್ಮ ಸ್ನೇಹಿತರು ಕೇಳಿದ್ದು, ಇವನು 108 ಅಂದ್ಕೊಳ್ಳಿ, ನನ್ನ ನಂಬಿಕೆಗೋಸ್ಕರವಾಗಿ ಬೈಯೋದಕ್ಕೆ ಇವನು ಯಾರು ಅಂತ. ನೋಡಿ, ಆಶ್ಚರ್ಯ ಆಗೋದಿದೆ. ನಮ್ಮ ಇವತ್ತು ಬಹಳ ಮುಂದೆ ಬಂದಿದ್ದೀವಿ ನಾವು, ಏನು ಎಷ್ಟೆಷ್ಟು ಓದಿದ್ದೀವಿ, ಹಾರ್ವರ್ಡು ಅಲ್ಲಿ ಇಲ್ಲಿ ಎಲ್ಲ ಓದ್ಕೊಂಡು ಬಂದಿದ್ದಾರೆ. ಆದರೆ ಕಾಮನ್ ಸೆನ್ಸೇ ಇಲ್ವಾ ನಮ್ಮ ಜನಕ್ಕೆ? ನೀನು ಯಾವನ ಹೇಳೋದಕ್ಕೆ ಕೇಳೋದಕ್ಕೆ ಅಂತ ಯಾರು ಕೂಡ ಒಂದಷ್ಟು ಜನ ಸೇರಿ, ಅದರಲ್ಲೂ ಎಷ್ಟು ಮಠಗಳಿದೆ, ಎಷ್ಟು ವಿದ್ಯಾವಂತರಿದ್ದಾರೆ, ಎಂತೆಂಥ ಸ್ಕಾಲರ್ಸ್ ಇದ್ದಾರೆ ಅಲ್ಲಿ, ಕಾಮನ್ ಸೆನ್ಸೇ ಇಲ್ಲದೆ ಬಿಹೇವ್ ಮಾಡ್ತಾ ಇದ್ದಾರಲ್ಲ. ಅಲ್ಲಿ ಅತ್ಯಂತ ಅದ್ಭುತವಾದಂತಹ ಏನು ವಾಕ್ಚಾತುರ್ಯ ಉಳ್ಳವರು, ತುಂಬ ಪ್ರಪಂಚದಲ್ಲೆಲ್ಲ ಪ್ರಸಿದ್ಧರಾಗಿದ್ದಾರೆ, ಸಂಗೀತಜ್ಞರಿದ್ದಾರೆ. ಆ ಸಂಗೀತ ಎಲ್ಲ, ಅದರಲ್ಲೂ ದಕ್ಷಿಣಾದಿ ಸಂಗೀತ ಸಂಪೂರ್ಣವಾಗಿ ಪರಮಾತ್ಮನನ್ನು ಆಧರಿಸಿಕೊಂಡಿರುವಂಥ ಆಧಾರ ಶ್ರುತಿ ಅಂತ ಹೇಳಿದ್ರೆ ಸಂಗೀತಕ್ಕೆ ದೇವರಲ್ಲಿ ಇರುವಂತಹ ಶ್ರದ್ಧೆ. ತ್ಯಾಗರಾಜರಾಗಲಿ, ಅವರ ಮತ್ತು ಮೂರು ಮೂರ್ತಿಗಳಿದಾರಲ್ಲ, ಅವರು ಯಾರೇ ಆಗಲಿ, ಅದರ ಜೊತೆಗೆ ನಮ್ಮ ಪುರಂದರದಾಸರಾಗಲಿ, ದಾಸ ಸಾಹಿತ್ಯ ಆಗಲಿ, ವಚನ ಸಾಹಿತ್ಯ ಎಲ್ಲದರಲ್ಲೂ ಕೂಡ ಭಗವಂತನೇ ಆಧಾರ ಶ್ರುತಿಯಾಗಿರುವಂಥದ್ದು ನಮ್ಮ ಕಲೆಗಳಿಗೆ. ಅದರಲ್ಲೂ ಅಧ್ಯಾತ್ಮ ತತ್ವಕ್ಕೆ ಸಂಗೀತ ನೃತ್ಯಗಳ ಮೂಲಕ ತತ್ವವನ್ನೇ ಹೇಳ್ತಾ ಇರೋದು. ಹಾಗಿರುವಾಗ ಈ ಥರ ಮಾತಾಡ್ತಾರಲ್ಲ ನೋಡಿ, ಇದು ಎಷ್ಟು ನೀಚತನದ ಪರಮಾವಧಿ ಅಂತ. ನನಗೆ ಬೇಜಾರಾಗ್ತಾ ಇರೋದು ಏನು ಅಂತ ಹೇಳಿದ್ರೆ, ಆ ಪೆರಿಯಾರ್ ಅಂತ ಇವತ್ತಿಗೂ ಆ ಮನುಷ್ಯನ, ರಾಮಸ್ವಾಮಿ ನಾಯಕರನ್ನ, ಜನರನ್ನ ಸೀಳಿ ಸೀಳಿ ಬಿಸಾಕ್ಬಿಟ್ಟ ಅವನು, ಬ್ರಾಹ್ಮಣರು ಅಂತ, ಅದು ಅಂತ, ಇದು ಅಂತ. ಅಂಥವರನ್ನು ಇವತ್ತಿಗೂ ಕೂಡ ತುಂಬ ಗೌರವಾನ್ವಿತವಾದಂತಹ ದೊಡ್ಡ ಹೆಸರಲ್ಲಿಂದ ಕರೀತಾ ಇದ್ದಾರೆ. ಪೆರಿಯಾರ್ ಅಂದರೆ ದೊಡ್ಡವರು, ತಂದೈ, ಪೆರಿಯಾರ್ ತಂದೈ ಅಂತ ಹೇಳ್ತಾರೆ. ನೋಡಿ, ಎಷ್ಟು ಎಂಥ ಒಂದು ಮೂರ್ಖತನದ ಪರಮಾವಧಿ ಅಂತ ಹೇಳಿದ್ರೆ, ಅಲ್ಲಿ ಕಂಚಿ ಮಹಾಸ್ವಾಮಿಗಳಿದಾರಲ್ಲ, ಅವರಂಥ ಒಂದು ದೈವಭಕ್ತರು, ಪರೋಪಕಾರಿಗಳು, ದರ್ಶನ ಇದ್ದಂಥವರು ಇನ್ನೊಬ್ಬರಿಲ್ಲ. ಅಂಥವರನ್ನು ಪೆರಿಯವ ಅಂತ ತುಂಬ ಗೌರವದಿಂದ ಕರೀತಾರೆ. ಅವರ ಹೆಸರು ಹೇಳೋಲ್ಲ ಯಾರನ್ನೂ, ಪೆರಿಯವ ಅಂತ ಹೇಳ್ತಾರೆ, ಅಂದರೆ ಹಿರಿಯರು ಅಂತ. ಅಂಥವರನ್ನು ನಾವು ಹಿರಿಯರು ಅಂತ ಹೇಳ್ಬೋದು. ಉಪಕಾರದಿಂದ ನಡ್ಕೊಂಡವರು, ಶ್ರದ್ಧೆಯನ್ನು ಉಂಟು ಮಾಡೋರು, ಸಮಾಜಕ್ಕೆ ಸೇವೆ ಮಾಡಿದಂಥವ್ರು, ಇಂಥವರನ್ನು ನಾವು ಪೆರಿಯವ ಅಂತ ಹೇಳ್ಬೋದು ರೀ. ಇವನು ಯಾನು ಸೀಳಿ ಸೀಳಿ ಬಿಸಾಕ್ದ, ಜನರನ್ನೆಲ್ಲ ಇಷ್ಟು ಹೀನಾಮಾನವಾಗಿ ಬೈದ, ಏನೇನು ಮಾಡಬಾರದನ್ನು ಮಾಡ್ದ, ಅವನ ಹೆಂಡತಿಗೆ ಕೊಡಬಾರದು ಕಾಟ ಕೊಟ್ಟ, ಇಂಥವನನ್ನು ಹೋಗ್ಬಿಟ್ಟಿದ್ದೇನೆ ಪೆರಿಯಾರ್ ಅಂತ, ತಂದೆ ಅಂತ ಇವತ್ತಿಗೂ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನು ಹೇಳೋಣ? ನಮ್ಮ ಸಮಾಜಕ್ಕೆ ನಿಜವಾಗ್ಲೂ ಆತ್ಮಜ್ಞಾನವೇ ಇಲ್ವೇ? ಏನೂ ಇಲ್ಲದೆ ಹೋಗುತ್ತೆ. ಒಂದಿಷ್ಟಾದರೂ ವಿಮರ್ಶಾ ಬುದ್ಧಿ ಇಲ್ವೇ? ವಿವೇಕ ಬೇಡವೇ? ನಿಜವಾಗ್ಲೂ ಎಲ್ಲರೂ ಸೇರಿ ಅದನ್ನು ತೆಗೆಸ್ಬೇಕಾಗಿರೋವಂಥದ್ದು ಅವರ ಕರ್ತವ್ಯ ಅಂತ ನಾನು ಅಂದ್ಕೊಳ್ತೀನಿ. ಏನು ತಮಿಳ್ನಾಡಿನಲ್ಲಿ ತುಂಬ ಸಾಮಾನ್ಯರ ಬುದ್ಧಿವಂತರಿದ್ದಾರಾ?
ಶ್ರೀನಿವಾಸ ರಾಮಾನುಜಂ ಜಗತ್ತಿಗೆ ಬೆಳಕದ ತೋರಿಸಿದಂತಹ ಗಣಿತಜ್ಞ ಆ ಮನುಷ್ಯ ಎಲ್ಲಿನವರು? ತಮಿಳುನಾಡಿನವರು. ಇಂಥ ಶ್ರೇಷ್ಠ ವ್ಯಕ್ತಿಗಳನ್ನು ಇಟ್ಕೊಂಡು, ಜ್ಞಾನಿಗಳನ್ನು, ವಿಜ್ಞಾನಿಗಳನ್ನು ಇಟ್ಕೊಂಡು, ಗಣಿತಜ್ಞರನ್ನು ಇಟ್ಕೊಂಡು ಇಂಥ ಮೂರ್ಖರನ್ನು ಕೊಂಡಾಡ್ತಾರಲ್ಲ, ಏನು ಮಾಡೋಣ ಹೇಳಿ? ಅದಕ್ಕೆ ಈ ಇಹ ಪರ ಅಂತ ಹೇಳ್ತಾರಲ್ಲ, ಇಹದಲ್ಲೂ ಕೂಡ ಮಾಡಬೇಕಾಗಿರುವಂಥದ್ಗೆ ಬೇಕಾದಷ್ಟಿದೆ. ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಾವೇ ತೀರಿಸ್ಕೋಬೇಕು. ಯಾರು ಬರ್ತಾರೆ ಹೇಳಿ ಇದನ್ನೆಲ್ಲ ಸರಿ ಮಾಡೋದಕ್ಕೆ? ನಾವೇ ಮಾಡಬೇಕು. ಅಲ್ಲಿರೋ ಜನ ಅದನ್ನು ಮಾಡಬೇಕಾಗಿದೆ.